ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ಬ ಮನುಷ್ಯ ಧ್ಯಾನಾಭ್ಯಾಸವನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು ಮತ್ತು ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸಿಕೊಳ್ಳಲು ಹೋಗ್ತಕ್ಕಂಥದ್ದು, ಈ ಒಂದು ಆಚರಣೆಯ ಹಿಂದೆ ತಾಂತ್ರಿಕರ ಕುತಂತ್ರವಿರುತ್ತಾ ಅಥವಾ ಮನುಷ್ಯ ಸ್ವಯಂ ಆಯ್ಕೆ ಮಾಡ್ಕೋತಾನ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ಯಾರಿಗೆ ಯಾವ್ಯಾವ ರೀತಿಯಾದಂಥ ಸಮಸ್ಯೆಗಳಿದೆ, ಅದರಲ್ಲಿ ವಿಶೇಷವಾಗಿ ನಿಮಗೆ ತಂತ್ರಮಂತ್ರ ಕೂಡ ಆಗಿದೆ, ನೀವು ಭಕ್ತಿ ಆಚರಣೆಯನ್ನು ಮಾಡ್ತೀರಾ, ಧ್ಯಾನಾಭ್ಯಾಸವನ್ನು ಮಾಡ್ತೀರಾ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಯೋಗ, ಯಮ, ನಿಯಮ ಆಚರಣೆ ಜೊತೆಗೆ ಈ ಒಂದು ಧ್ಯಾನಾಭ್ಯಾಸ ಕುಂಡಲಿ ಶಕ್ತಿ ಜಾಗೃತಿಗಾಗಿ ವಿಶೇಷವಾಗಿ ನೀವು ಕಾರ್ಯವನ್ನು ಮಾಡ್ತೀರಾ. ಇಂಥವರು ವಿಶೇಷವಾಗಿ ವಿಡಿಯೋದ ವಿಚಾರವನ್ನು ಅವಶ್ಯವಾಗಿ ನೋಡಿ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಸಿಗ್ಬೋದು. ಹಾಗಾಗಿ ಇಲ್ಲಿ ವಿಡಿಯೋದ ಟಾಪಿಕ್ ಏನು, ಒಬ್ಬ ಮನುಷ್ಯ ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ಳಲು ಹೋಗೋದು ಅಥವಾ ಧ್ಯಾನಾಭ್ಯಾಸವನ್ನು ಮಾಡೋದು ಮತ್ತು ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಯಾರು ಪ್ರಾರಂಭ ಮಾಡಿರ್ತಾರೆ ಅದು ಆ ಮನುಷ್ಯನ ಸ್ವಯಂ ಇಚ್ಛೆಯಿಂದಲೂ ಅಥವಾ ಒಬ್ಬ ತಾಂತ್ರಿಕ ತಂತ್ರಕ್ರಿಯೆ ಮಾಡಿರ್ತಾನೆ, ಮಾಟ ಮಂತ್ರ ಇತ್ಯಾದಿ ಅಂತ ತಂತ್ರಕ್ರಿಯೆ ಮಾಡಿರ್ತಕ್ಕಂತಹ ವ್ಯಕ್ತಿಯ ಪ್ರೇರಣೆಯಿಂದಾನು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ನಿಮಗೆ ಯಾವುದು ಶಕ್ತಿ ಅದೇ ವೀಕ್ನೆಸ್. ಉದಾಹರಣೆಗೆ ಒಂದು ಕುಟುಂಬದಲ್ಲಿ ಇರ್ತಕ್ಕಂಥ ಮಕ್ಕಳಿರ್ತಾರೆ, ಅವು ಹೆಣ್ಮಕ್ಳಾಗಿರೋದು ಗಂಡು ಮಕ್ಕಳಾಗಿರ್ಬೋದು, ಅವರು ಆ ಕುಟುಂಬದ ಆಸ್ತಿ. ಹಾಗಿದ್ದಂಥ ಸಂದರ್ಭದಲ್ಲಿ ಆ ಆಸ್ತಿ ಶಕ್ತಿಯೂ ಹೌದು, ಆ ಮಕ್ಕಳಿಗೆ ಏನಾರು ಆಗ್ಬಿಟ್ರೆ ಆ ಮನುಷ್ಯನ ವೀಕ್ನೆಸ್ ಕೂಡ, ಆ ಕುಟುಂಬದ ದಂಪತಿಗಳ ಅಥವಾ ಆ ಕುಟುಂಬದ ಜನರ ವೀಕ್ನೆಸ್ ಕೂಡ ಹೌದು. ಹಾಗೆ ದೈವಶಕ್ತಿ ಶಕ್ತಿಯೂ ಹೌದು, ಮನುಷ್ಯನಿಗೆ ವೀಕ್ನೆಸ್ಸು ಹೌದು. ಹಾಗೆ ಮನುಷ್ಯನ ಸಕಾರಾತ್ಮಕ ಆಚರಣೆ ಶಕ್ತಿಯೂ ಹೌದು. ಹಾಗೆ ಅದನ್ನು ಯಾರಾದರೂ ಕುತ್ಕೊಂಡ್ರೆ ಮಾಡಿದ್ರೆ ಮಟ್ಟಿದ್ರೆ ಅದು ಒಂದು ರೀತಿಯಾಗಿ ಮೋಸ ಮಾಡಿದ್ರೆ ಅದು ಗೊತ್ತಿರೋದಿಲ್ಲಲ್ವ ಸಕಾರಾತ್ಮಕ ಇರ್ತಕ್ಕಂಥವ್ರಿಗೆ, ಅದು ವೀಕ್ನೆಸ್ಸು ಹೌದು. ಹೀಗಿದ್ದಂಥ ಸಂದರ್ಭದಲ್ಲಿ ಮನುಷ್ಯನನ್ನ ಒಂದು ಪರೀಕ್ಷೆಗೆ ತನ್ನನ್ನು ತಾನು ಒಳಪಡಿಸ್ಕೋಬೇಕು. ಈಗ ಯಾರು ವಿಡಿಯೋ ನೋಡ್ತಾ ಇದ್ದೀರಿ, ನಿಮ್ಮನ್ನೇ ನೀವು ತಮ್ಮನ್ನ ತಾವು ಅಂತ ಅನ್ಕೊಳ್ಳಿ. ಪರೀಕ್ಷೆಗೆ ಒಳಪಡಿಸ್ಕೋಬೇಕು ಅಂದರೆ ಇದಕ್ಕಿರ್ತಕ್ಕಂತಹ ವಿಷಯಗಳೇನು, ವಿಧಾನಗಳೇನು, ಈ ಒಂದು ವಿಷಯಗಳನ್ನು ಮತ್ತು ವಿಧಾನಗಳನ್ನು ನೀವು ಗಮನಿಸುವುದಾದಲ್ಲಿ ಗಮನಿಸಿ. ವಿಶೇಷವಾಗಿ ನಿಮಗೆ ಅನುಕೂಲ ಇದ್ದರೆ ಜಾತಕ ಪರಿಶೀಲನೆ ಅವಶ್ಯವಾಗಿ ಮಾಡಿಸಿ. ಆ ಸಂದರ್ಭದಲ್ಲಿ ನಿಮಗೆ ಆ ಒಂದು ಗ್ರಹಗತಿಗಳ ದೆಸೆ, ದಿಸೆ, ಅಂತರ್ದೆಸೆ, ಪ್ರತ್ಯಂತರ್ದೆಸೆ ಇದೆಲ್ಲ ನಾವೇನು ನೋಡ್ತೇವೆ, ಇದೆಲ್ಲ ಏನಾದರೂ ನಿಮಗೆ ಆ ಟೈಮಿಗೆ ಬಾಧೆ ಕೊಡುವಂತಿದ್ದರೆ ಆ ಟೈಮಲ್ಲಿ ನೀವು ಭಕ್ತಿ ಆಚರಣೆಯನ್ನು ಮಾಡೋದು ಸರಿಯಾದದ್ದೇ, ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥದ್ದು ಸರಿಯಾದದ್ದೇ. ಆದರೆ ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ತಕ್ಕಂಥದ್ದು ಅದು ಸರಿಯಾದ ಕ್ರಮ ಅಲ್ಲ.
ಏಕೆಂದರೆ ಇದು ಅಗಾಧವಾದಂಥ ಪರಿಣಾಮವನ್ನು ಉಂಟು ಮಾಡ್ತಕ್ಕಂಥದ್ದು. ಹಾಗಾಗಿ ನಿಮಗೆ ತಾಂತ್ರಿಕ ಕ್ರಿಯೆ ಆಗ್ಬಿಟ್ಟಿದೆ ನಿಮ್ಮ ಮೇಲೆ, ನೀವು ಸಮಸ್ಯೆಗೆ ಒಳಪಟ್ಟಿದ್ದೀರಿ ಅಥವಾ ಇನ್ನೇನು ಮುಂದೆ ಒಳಪಡಬೇಕು. ಅಂತಹ ಸಂದರ್ಭದಲ್ಲಿ ನಿಮ್ಗೆ ಯಾರಾದರೂ ಪರಿಚಯ ಆಗೋದು, ನೀವೆಲ್ಲಾದರೂ ನೋಡೋದು, ನಿಮಗೆ ಧ್ಯಾನಾಭ್ಯಾಸವನ್ನು ಮಾಡಬೇಕು, ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೋಬೇಕು ಎಂಬತಕ್ಕಂಥ ಪ್ರೇರಣೆ ಲಭ್ಯ ಆಗ್ತಕ್ಕಂಥದ್ದು. ಆದರೆ ಅಲ್ಲಿ ನೀವು ತಿಳಿಯಿರಿ, ಇದು ತಾಂತ್ರಿಕನ ಕಾರಣದಿಂದಾನೇ ಇಂಥ ಪ್ರೇರಣೆ ನಿಮಗೆ ಸಿಕ್ಕಿದೆ. ಅದು ಯಾಕೆ ಅಂತ ಮುಂದೆ ಹೇಳ್ತೇನೆ. ಈಗ ಮನುಷ್ಯ ಒಬ್ಬ ಸ್ವಯಂ ಧ್ಯಾನಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿ ಆಯ್ಕೆ ಮಾಡ್ಕೊಂಡಿದ್ದಾನೆ ಅದಕ್ಕೂ ಕೂಡ ಕಾರಣಗಳಿದ್ದಾವೆ. ಆ ರೀತಿಯಾದಂಥ ಕಾರಣಗಳು ಯಾವುದು? ಹಾಗಾದ್ರೆ ಮನುಷ್ಯ ಸ್ವಯಂ ಆಯ್ಕೆ ಮಾಡ್ಕೊಂಡಿದ್ರೆ ಆ ಮನುಷ್ಯನಿಗೆ ಹಾನಿಯ ಸಂಗತಿಗಳಿರೋದಿಲ್ಲ. ಹಾನಿ ಸಂಗತಿ ಅಂದ್ರೆ ಏನು? ಈ ಥರ ತಾಂತ್ರಿಕ ಮಾಂತ್ರಿಕ ಬಾಧೆ ಆಗ್ತಕ್ಕಂಥ ಸಂಗತಿಗಳಿರೋದಿಲ್ಲ. ಮನುಷ್ಯನಿಗೆ ಯೋಗಗಳು, ದೆಸೆಗಳಿರ್ತವೆ. ಆ ಒಂದು ಯೋಗಗಳ ಸಕಾರಾತ್ಮಕ ನಡೆಗೆಗೋಸ್ಕರ ಪ್ರಕೃತಿಯ ಸಹಕಾರವನ್ನು ಕೊಡುತ್ತೆ ಜೀವಕ್ಕೆ ಒಂದು ಸಕ್ಷಮವಾಗಿರ್ಲಿಕ್ಕೆ. ಆ ಸಂದರ್ಭದಲ್ಲಿ ಪೂಜೆಯನ್ನ ಮಾಡ್ತಕ್ಕಂಥದ್ದು, ಧ್ಯಾನವನ್ನ ಮಾಡ್ತಕ್ಕಂಥದ್ದು, ಒಂದು ವೇಳೆ ಕುಂಡಲಿನಿ ಶಕ್ತಿ ಜಾಗೃತಿ ಅಲ್ಪ ಪ್ರಮಾಣದಲ್ಲಿ ನಡೀತಕ್ಕಂಥದ್ದು ಇದ್ದಂಥ ಪಕ್ಷದಲ್ಲಿ ಏನು ಸಮಸ್ಯೆ ಇಲ್ಲ. ಇದು ಆ ಮನುಷ್ಯ ಸ್ವಯಂ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಅರ್ಥ. ಇನ್ನು ಬೇರೆ ಕಾರಣಗಳನ್ನ ನಾವು ನೋಡೋದಾದ್ರೆ ಅದು ಸಕಾರಾತ್ಮಕವಾಗಿದೆ. ಸಕಾರಾತ್ಮಕ ಕಾರ್ಯಗಳಂದ್ರೆ ನೀವು ಪೂರ್ವಜನ್ಮದಲ್ಲಿ ಕಾರ್ಯವನ್ನು ಮಾಡಿ ಬಾಕಿ ಉಳಿದಂತಹ ಚಕ್ರಗಳ ಜಾಗೃತಿಗೆ, ಆಧ್ಯಾತ್ಮಿಕ ಪ್ರಗತಿಗೆ ಈ ಜೀವನವನ್ನ ನೀವು ಪಡ್ಕೊಂಡು ಬಂದಿದ್ರೆ, ಆ ಸಮಯ ನಿಮಗೆ ಪ್ರಾಪ್ತಿಯಾದ್ರೆ ಆಗ ನೀವೇ ಆಯ್ಕೆ ಮಾಡ್ಕೊಂಡಿದ್ದೀರಾ. ಈ ಧ್ಯಾನಾಭ್ಯಾಸ ಆಗಿರ್ಬೋದು, ಭಕ್ತಿ ಆಗಿರ್ಬೋದು, ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರ್ಬೋದು, ಅದು ನಿಮ್ಮ ಆಯ್ಕೆ ಅಂತ ಆಗುತ್ತೆ. ನಂತರದಲ್ಲ ಯಾವ ಗುರು ಸಿಗ್ತಾರೆ ಅಥವಾ ಒಂದು ಶಿಷ್ಯ ಒಂದು ಸಂಬಂಧ ಎಂಬತಕ್ಕಂಥದ್ದು ಏನಿರುತ್ತೆ ಅದು ದೈವಿಕ ರೂಪದಲ್ಲಿ ನಿಮಗೆ ಪ್ರಾಪ್ತಿಯಾಗ್ಬೋದು. ನೀವು ಅವರಿಗೆ ಶಿಷ್ಯರಾಗಿ ಆ ಸಮಯಕ್ಕೆ ಪ್ರಾಪ್ತಿಯಾಗ್ಬೋದು. ಅಂದರೆ ಅವರು ನಿಮ್ಮನ್ನು ಆಯ್ಕೆ ಮಾಡ್ಕೋಬೋದು. ಆ ಸಂದರ್ಭದಲ್ಲಿ ನೀವು ಭಕ್ತಿ, ಪೂಜೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ, ಯೋಗ ಈ ಆಚರಣೆಗಳನ್ನು ನೀವು ಮಾಡಿದ್ರೆ, ಉಪವಾಸ, ವ್ರತ, ಯಮ ನಿಯಮಗಳನ್ನು ಪಾಲನೆ ಮಾಡಿದ್ರೆ ಅದು ಸಕಾರಾತ್ಮಕ ಇರುತ್ತೆ. ಇಲ್ಲಿ ತಾಂತ್ರಿಕನ ಪ್ರೇರಣೆ ಆಗಿದ್ದರೆ ಏನೇನು ನಡೆಯುತ್ತೆ ಅನ್ನೋದನ್ನು ವಿಷಯ ತಗೊಳ್ಳಿ. ಏಕೆಂತಂದ್ರೆ ಸಾಕಷ್ಟು ಸಮಸ್ಯೆಯಲ್ಲಿ ಅನುಭವಿಸ್ತಾ ಇದ್ದಾರೆ, ಬಾಧೆಗೊಳಗಾಗಿರ್ತೀರಿ. ಈ ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಸಕಾರಾತ್ಮಕ ಕಾರ್ಯವಾದರೂ ಕೂಡ ಮನುಷ್ಯನಿಗೆ ಕಷ್ಟ ಬಂದಾಗ, ಸಂಕಟ ಬಂದಾಗ ವೆಂಕಟರಮಣ ಅಂತ. ಆಗ ಕಷ್ಟ ಬಂದಾಗಲೂ ಕೂಡ ಭಗವಂತನ ಪೂಜೆ ಪ್ರಾರ್ಥನೆ ಮಾಡೋದ್ರಿಂದ ಪರಿಹಾರಗಳು ಲಭ್ಯ ಆಗ್ತವೆ. ಅದರ ಜೊತೆ ಜೊತೆಗೆ ನಕಾರಾತ್ಮಕ ಆತ್ಮಗಳಿಗೂ ಅಸ್ತ್ರ ಲಭ್ಯ ಆಗ್ಬಿಡುತ್ತೆ. ಹೇಗೆ ಅಂತೀರೇನು? ಯಾವಾಗ ನೀವು ದೈವಿಕ ಕಾರ್ಯಗಳನ್ನು ಹೆಚ್ಚು ಮಾಡ್ತೀರಾ, ಪೂಜೆ ಕೈಂಕರ್ಯಗಳನ್ನು ಜಾಸ್ತಿ ಮಾಡ್ತೀರಾ, ದೇವಾಲಯಗಳಿಗೆ ನೀವು ಹೋಗ್ತೀರಾ, ದರ್ಶನವನ್ನು ಪಡಿತೀರಾ, ಧಾರ್ಮಿಕ ಆಚರಣೆಗಳನ್ನು ಮಾಡ್ತೀರಾ ಅಂತ ಸಂದರ್ಭದಲ್ಲಿ ಮನಸ್ಸು ಸಂಕುಚಿತವಿರುತ್ತೆ.
ಮನಸ್ಸು ವಿಶಾಲವಾಗಿರೋಲ್ಲ. ಮೊದಲಿನಂತೆ ನಿರ್ಭೀತಿಯಿಂದ ನಿರ್ಧಾರವನ್ನು ತೆಗೆದುಕೊಳ್ತಕ್ಕಂಥದ್ದು, ನಿರ್ಭೀತಿಯಿಂದ ನಡೀತಕ್ಕಂಥದ್ದು, ನಿರ್ಭೀತಿಯಿಂದ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದಕ್ಕೆ ಇರೋದಿಲ್ಲ. ಬದಲಿಗೆ ಆಲೋಚನೆ ಮಾಡ್ತೀರ, ನಾನು ಈ ಕಾರ್ಯ ಮಾಡಿದ್ರೆ ಸರಿನೋ ತಪ್ಪು, ಹೀಗಾಗುತ್ತೆ ಹೀಗಾಗೋದಿಲ್ಲ. ಯಾಕೆಂದರೆ ನಿಮ್ಗೆ ಆ ಒಂದು ದೈವಿಕ ಪ್ರೇರಣೆ ಆಗ್ಬಿಡುತ್ತೆ ಭಕ್ತಿ ಆಚರಣೆಯನ್ನು ಮಾಡೋ ಕಾರಣದಿಂದ. ನಿಮ್ಮಲ್ಲಿ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಹೆಚ್ಚಾಗ್ಬಿಡುತ್ತೆ. ಆ ಸಕಾರಾತ್ಮಕತೆ ಕಾರಣದಿಂದ, ನೀವು ಆಲೋಚನೆ ಮಾಡೋ ಕಾರಣದಿಂದ ಏನಾಗುತ್ತೆ, ಕಾರ್ಯಗಳಲ್ಲಿ ಕೊರತೆ, ಕಡಿಮೆ ಪ್ರಮಾಣ ಪರಿಣಾಮಗಳ ಲಭ್ಯ ಆಗ್ತವೆ. ಇದನ್ನೇನಂತೀವಿ, ಮನುಷ್ಯ ಜೀವನದ ಸಾಮಾನ್ಯ ಜೀವನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ನೋಡಿ ಅಷ್ಟೊಂದು ಕೆಲಸ ಎಲ್ಲ ಮಾಡ್ಕೊಂಡು ಬರ್ತಾರೆ, ನೀನೇನೂ ಮಾಡೋದಿಲ್ಲ. ಬೆಳಗ್ಗೆ ಹೋದ್ರಿ ಒಂದೆರಡು ಕೆಲಸ ಮಾಡ್ಕೊಂಡು ಬರೋದ್ರೊಳಗೆ ಏನು ಬೆಟ್ಟ ಕಡ್ದು ಮನೆಗೆ ತಂದಾಗ ಆಕಾಶ ತಂದು ಇಲ್ಲಿ ಪಾತಾಳ ಕಿಳಿಸ್ದಾಗೆ ಆಡ್ತೀಯ ಬೈತಾ ಇರ್ತಾರೆ ಮನೆಯಲ್ಲಿ. ಯಾಕೆಂತಂದ್ರೆ ಅವ್ರು ಆಲೋಚನೆ ಮಾಡ್ತಾರೆ, ಯಾವ ಮನ್ಸಿಗೆ ಬಂದಾಗ ಏನು ಬೇಕು ಏನು ಬೇಕು ಏನು ಬೇಕು ಎಲ್ಲ ಕಾರ್ಯ ಮಾಡೋದಿಲ್ಲ. ಬೇರೆಯವರು ಪರಿಣಾಮಗಳ ಚಿಂತೆನೇ ಇಲ್ಲ, ಏಕೆಂದರೆ ಅವ್ರು ಸಹಜವಾಗಿರ್ತಾರೆ. ಈಗ ದೈವಿಕ ಸಂಪರ್ಕಕ್ಕೆ ಹೋದರೆ ಪೂಜೆ ಕೈಂಕರ್ಯಗಳನ್ನು ಮಾಡಿದ್ರೆ ಮನುಷ್ಯನನ್ನ ಕುಕರ್ಮಗಳನ್ನು ರಚನೆ ಮಾಡ್ಕೊಳ್ಳಿಕ್ಕೆ ಬಿಡೋದಿಲ್ಲ, ಬಾಧೆ ಆಗುತ್ತೆ, ಅಡ್ಡಿ ಆಗುತ್ತೆ. ಯಾವುದೇ ಕಾರ್ಯಗಳನ್ನು ಮಾಡ್ಲಿಕ್ಕೆ ಹೋದರೆ ಅಲ್ಲಿ ವಿಫಲತೆ ಸಿಗುತ್ತೆ, ಆ ಮನುಷ್ಯ ಸೋಲ್ತಾನೆ, ಮನುಷ್ಯನಿಗೆ ಒಂದು ಯಾವುದೇ ಒಂದು ಯಶಸ್ಸು ಸಿಗೋದಿಲ್ಲ. ಯಾಕೆಂದ್ರೆ ದೈವಶಕ್ತಿ ತಡೀತಿ. ಇಲ್ಲಿ ಯಶಸ್ಸು ಎಂಬತಕ್ಕಂಥದ್ದು ಸಿಕ್ಕಿದ್ರೆ ಅದೇನಾಗುತ್ತೆ, ನಿನಗೆ ಕುಕರ್ಮಗಳ ರಚನೆ ಆಗುತ್ತೆ ಅನ್ನೋ ಕಾರಣಕ್ಕೆ ಆ ಮನುಷ್ಯನ ತಡಿತಕ್ಕಂಥದ್ದಾಗತ್ತೆ. ಆ ಸಂದರ್ಭದಲ್ಲಿ ಮನುಷ್ಯ ಸಂಕುಚಿತ ಜೀವನದ ಸ್ಥಿತಿಗೆ ಬಂದ್ಬಿಡ್ತಾನೆ, ಜೀವ ಮನುಷ್ಯ ವರ್ಗ. ಈ ರೀತಿ ಇದ್ದಂಥ ಪಕ್ಷದಲ್ಲಿ ಮನುಷ್ಯನಿಗೆ ಸಂಬಂಧಪಟ್ಟ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಇಲ್ಲೇನಾಯ್ತು, ಆ ಟೈಮಲ್ಲಿ ನಕಾರಾತ್ಮಕ ಆತ್ಮಗಳು ದಾಳಿ ಮಾಡ್ಲಿಕ್ಕೆ ಸರಿ ಆಯಿತು. ಓ, ಇದು ಮಾಡಿದ್ರೆ ತಪ್ಪು ಅನ್ಯಾಯ, ಇದು ಮಾಡಿದ್ರೆ ತಪ್ಪು ಮೋಸ, ಇದು ಮಾಡಿದ್ರೆ ತಪ್ಪು ಪಾಪಕರ್ಮಗಳು, ಹಿಂಗೆ ಮಾಡಬಾರ್ದು ದೇವರು ಕೋಪ ಮಾಡ್ಕೋತಾನೆ, ಅಯ್ಯೋ ಇದು ಮಾಡಿದ್ರೆ ದೇವ್ರಿಗೆ ಅಪಚಾರ, ಓ ಹಿಂಗೆ ನಡ್ಕೋಬಾರ್ದು ಹಿಂಗೆ ನೋಡ್, ಪ್ರತಿಯೊಂದು ವಿಚಾರದಲ್ಲೂ ಮನುಷ್ಯನನ್ನ ಆ ದೈವಿಕ ಆಚರಣೆಗಳನ್ನೇ ಆಯುಧವಾಗಿ ಮಾಡ್ಕೊಬಿಡ್ತಾ. ಹೇಗೆ ಅಂತ ಕೇಳಿ ಹೇಳ್ತಾನೆ. ಎಷ್ಟೆಷ್ಟು ಜನ ನೀವು ಅನುಭವಿಸ್ತಾ ಇದ್ದೀರಿ, ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ತೀರಾ, ಕಮೆಂಟ್ ಮಾಡಿರ್ತೀರ ನೋಡಿ ಬೇಕಾದ್ರೆ. ಬೇರೆಯವರು ಕೂಡ ಹಾಗೆ ನಿಮ್ಮನ್ನು ನೀವು ಅನಲೈಸ್ ಮಾಡ್ಕೊಳ್ಳಿ, ವಿಶ್ಲೇಷಣೆ ಮಾಡ್ಕೊಳ್ಳಿ. ಒಬ್ಬ ಮನುಷ್ಯ ದಿಕ್ಕುಗಳಿಗೂ ಕೂರ್ತಾನಂತಂದ್ರೆ ವಾಸ್ತುದೋಷ ಉಂಟಾಗುತ್ತೆ ಅಂತ ಸಮಸ್ಯೆ. ಇದರಿಂದ ಅನುಕೂಲ ಲಭ್ಯ ಆಗೋದಿಲ್ಲ, ನಾನು ದೇವ್ರ ಪೂಜೆ ಕಾರ್ಯ ಮಾಡ್ತಾ ಇದ್ದೀನಿ, ಫಲ ಸಿಗ್ಬೇಕಂತಂದ್ರೆ ಹೀಗೆ ಇರಬೇಕು ಅಂದ್ರೆ, ಯಾಕೆಂದ್ರೆ ಯಾವುದೇ ಒಂದು ಮಂತ್ರ ಜಪ ತಪ ಪೂಜೆ ಮಾಡ್ಬೇಕಂದ್ರೆ ಅದು ದಿಕ್ಕಂತ ಇದೆ, ಆ ದಿಕ್ಕು ಆಚರಣೆ ಮಾಡ್ಬೇಕು. ನೀವು ಗಮನಿಸಿ, ನಾವು ನಮ್ಮ ಭೂಮಂಡಲ, ನಮ್ಮ ಭೂಮಾತೆ ಎಂಬತಕ್ಕಂಥವಳು ಇದ್ದಾಳಲ್ವಾ, ನಮ್ಮ ಭೂಮಾತೆ ಇದ್ದಾಳೆ. ಆ ತಾಯಿ ಏನು ಮಾಡ್ತಾಳೆ, ಸುತ್ತಾಳೆ ಅಲ್ವಾ. ಆ ಸುತ್ತಬೇಕಾದ್ರೆ ಏನಾಗುತ್ತೆ, ಅದು ಪೂರ್ವ ಪಶ್ಚಿಮ ಹಾಗೇನೆ ಇರುತ್ತಾ? ಹಾಂ, ನೀವು 365 ದಿನ ನೋಡಿ, ಈಗ ಸೂರ್ಯದೇವನ ಸುತ್ತೋಬರೋದು ತನ್ನ ಸುತ್ತ 24 ಗಂಟೆ. ಈಗ ಒಂದು ರೌಂಡ್ ಹಾಕೊಂಡು ಸೂರ್ಯದೇವನ ಸುತ್ತ ಒಂದು ರೌಂಡ್ ಸುತ್ಕೊಂಡು ಬರ್ಬೇಕು 365 ದಿನ ಅಲ್ವಾ. ಅಂದರೆ ಅವಳು ಸುತ್ಕೊಂಡು ಬರಬೇಕಾದ್ರೆ ಆ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಹೀಗೆ ಇರುತ್ತಾ? ಅವಳು ಹಿಂಗೆ ಸುತ್ಕೊಂಡು ಬರ್ತಾಳಲ್ಲ, ಹಿಂಗೆ ಸುತ್ಕೊಂಡು ಬರೋದು ಅಂತಂದರೆ ಎಲ್ಲ ಭಾಗಗಳಿಗೂ ಹೋಗ್ಬೇಕಾಗತ್ತೆ.
ಆಗ ಅದೇ ರೀತಿಯಾಗಿರುತ್ತಾ? ಒಂದು ಲೆಕ್ಕಕ್ಕೆ ಹೋಲ್ಸಿದ್ರೆ ಈ ವಾಸ್ತು ಎಂಬತಕ್ಕಂಥದ್ದೇನಿದೆ ಇದು ಕ್ಷಣ ಕ್ಷಣನೂ ಬದಲಾಗುತ್ತೆ. ಯಾಕೆಂದ್ರೆ ತಾಯಿ ತಿರುಗ್ತಾನೆ ಇರ್ತಾಳೆ, 24 ಗಂಟೆಲಿ ತನ್ನ ಕಕ್ಷೆಯಲ್ಲೇ ತಾನು ಸುತ್ತುತ್ತಿರ್ತಾಳೆ. ನಂತರದಲ್ಲಿ ಈ ಸೂರ್ಯದೇವನ ಸುತ್ತ ಸುತ್ತಕೊಂಡು ಬಂದು ಒಂದು ರೌಂಡ್ ಸುತ್ಕೊ ಬರ್ತಾಳೆ. ಹಾಗಿದ್ಮೇಲೆ ಎಲ್ಲಿರ್ತಾಳೆ? ಆ ದಿಕ್ಕಲ್ಲೇ ಕರೆಕ್ಟಾಗಿ ಹೀಗೆ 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 ಅಂತ ಸೂರ್ಯದೇವ್ ಇಲ್ಲೊಂದ್ಸರಿ ಉದಯ ಆಗ್ತಾ ಇರ್ತೈತಿ, ಇನ್ನೊಂದ್ಸರಿ ನೋಡಿದ್ರೆ ಇಲ್ಲಿ ಉದಯ ಆಗ್ತಾ, ಯಾಕೆ ತಾಯಿ ಹಿಂಗೆ ತಿರುಗಿರ್ತಾಳೆ, ಭೂಮಂಡಲ ಹಿಂಗೆ ತಿರುಗಿರ್ತಾಳೆ. ಹಾಗೆ ದಿಕ್ಕು ಅಂತ ಯಾವುದನ್ನು ಪತ್ತೆ ಮಾಡೋದು? ಹಾಗೇನಾಗುತ್ತೆ, ಮನುಷ್ಯ ಕನ್ಫ್ಯೂಸಿಗೆ ಒಳಗಾಗ್ತಾನೆ. ಊಟ ತಿಂಡಿ ಮಾಡಲಿಕ್ಕೆ, ಕೂರ್ಲಿಕ್ಕೆ, ನಿಲ್ಲಲಿಕ್ಕೆ, ಆಚರಣೆ ಮಾಡಲಿಕ್ಕೆ, ಓದಲಿಕ್ಕೆ, ಬರೀಲಿಕ್ಕೆ, ಕಾರ್ಯ ಮಾಡಲಿಕ್ಕೆ, ಯಾರಿಗಾರು ದುಡ್ಡು ಕೊಡೋದಿದ್ರೆ, ತೊಗೊಳ್ಳೋದಿದ್ರೆ, ಏನಾದರೂ ಹೇಳೋದಿದ್ರೆ, ಏನಾದ್ರು ಡಿಸಿಷನ್ ತೊಗೊಳ್ಳೋದಿದ್ರೆ, ಯಾವುದೇ ಆಚರಣೆ ಮಾಡೋದಿದ್ರೆ, ಮನೆಯಿಂದ ಹೋಗೋದಿದ್ರೆ, ಕೂರೋದಿದ್ರೆ, ನಿಲ್ಲೋದು, ಪ್ರತಿಯೊಂದಕ್ಕೂ ಶಾಸ್ತ್ರ, ಪ್ರತಿಯೊಂದಕ್ಕೂ ವಾಸ್ತು, ಪ್ರತಿಯೊಂದಕ್ಕೂ ದೈವಿಕ ಆಚರಣೆ ನಿರ್ಬಂಧ. ಆ ಜೀವ ಸ್ವತಂತ್ರವಾಗಿರ್ಲಿಕ್ಕೆ ಆಗೋದಿಲ್ಲ. ಇದೇನಾಯಿತು? ನೆಗೆಟಿವಿಟಿಗಳಿಗೆ ವರ. ಯಾಕೆ ಈ ವಿಷಯಗಳಲ್ಲಿ ಆ ಮನುಷ್ಯನನ್ನು ಹೆದರಿಸಿ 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 ಕುಗ್ಗಿಸ್ತಕ್ಕಂಥದ್ದು. ಈ ಹೆದರಿಕೆ ಏನಿದೆ ಇದು ಮೂಢನಂಬಿಕೆ. ನಾನು ಒಂದು ವಿಡಿಯೋ ಮಾಡಿದ್ದೇನೆ, ಮೂಢನಂಬಿಕೆ ಅಂದ್ರೇನು, ಅಪನಂಬಿಕೆ ಅಂದ್ರೇನು, ಇನ್ನೊಂದು ಯಾವುದೋ ಒಂದು ನಂಬಿಕೆ ಹೇಳಿದ್ದೇನೆ ಅದರಲ್ಲಿ. ಇದೆಲ್ಲ ಏನು ಅಂತ ನಾನು ಹೇಳಿದ್ದೇನೆ. ಇದು ಯಾವುದು ಇದನ್ನು ಅಸ್ತ್ರವಾಗಿ ಬಳಸ್ಕೋತಾ ಭಗವಂತನ ಶಕ್ತಿಯನ್ನು, ಪೂಜೆ ಕೈಕರ್ಯಗಳನ್ನು, ಭಕ್ತಿಯನ್ನು, ಇದೆಲ್ಲ ಅಸ್ತ್ರ ಆಗ್ಬಿಡುತ್ತೆ ಅವಕ್ಕೆ. ಹಾಗೇನಾಯ್ತು, ಮನುಷ್ಯ ಆಚರಣೆಗಳಲ್ಲೂ ಸಂಕುಚಿತ, ವಿಚಾರದಲ್ಲೂ ಸಂಕುಚಿತ, ಏನು ತನ್ನನ್ನು ತಾನು ಸ್ವತಂತ್ರವಾಗಿ ಇಟ್ಕೊಳ್ಳೋದೇ ಇಲ್ಲ, ಎಲ್ಲದರಲ್ಲೂ ಕೂಡ ಒಂಥರ ಬಂಧನ. ಆ ಜೀವ ಈ ಭೂಮಂಡಲದಲ್ಲಿ ಅಷ್ಟು ಸ್ವತಂತ್ರವಾಗಿ ಸಂತೋಷವಾಗಿ ಇರ್ಲಿಕ್ಕೆ ಆಗೋದೇ ಇಲ್ಲ ಅದಕ್ಕೆ. ಈಗೇನು ಮಾಡ್ತಾಗ ಇದು ತಾಂತ್ರಿಕನ ಮನುಷ್ಯನನ್ನು ಭಕ್ತಿಗೆ ತೊಡಗಿಸ್ತಕ್ಕಂಥದ್ದು, ನಂತರದಲ್ಲಿ ಧ್ಯಾನ ವಿಧಾನಕ್ಕೆ ತೊಡಗಿಸ್ತಕ್ಕಂಥದ್ದು. ಧ್ಯಾನ ಮಾಡ್ಬೇಕಾದ್ರೆ ಏನು ಮಾಡ್ತಾನೆ ಮನುಷ್ಯ ಅಲ್ಲೇ ಕೂತ್ಕೋತಾನೆ. ಆ ಟೈಮಲ್ಲಿ ಮನುಷ್ಯನ ದೇಹನ ಜೀವಾತ್ಮನ ಅನ್ಯ ಜೀವಾತ್ಮಗಳು ಬೇಗ ಕಂಟ್ರೋಲಿಗೆ ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಮನುಷ್ಯ ಚಲಿಸ್ತಾ ಇದ್ರೆ ಆಗೋದಿಲ್ಲ, ಬಗ್ಗಾಡ್ ಕೆಲಸ ಮಾಡ್ತಾ ಇದ್ರೆ ಆಗೋದಿಲ್ಲ, ಅಷ್ಟು ಸುಲಭವಾಗಿ ಆಗೋದಿಲ್ಲ. ತಗೋತಾವಿಲ್ಲ ಅಂತಿಲ್ಲ, ಆದರೆ ಕಾರ್ಯ ಮಾಡ್ತಾ ಇದ್ರೆ ಆಗೋದಿಲ್ಲ. ಆದ್ರೆ ಯಾವಾಗ ಮನುಷ್ಯ ಧ್ಯಾನದಲ್ಲಿ ಪ್ರಾರಂಭ ಮಾಡ್ತಾನೆ, ಒಳಗಡೆಯಿಂದನೂ ಬದಲಾವಣೆ ಆಗುತ್ತೆ, ಹೊರಗಡೆಯಿಂದನೂ ದಾಳಿ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಇದು ಒಂದು ವರ, ಇನ್ನೊಂದು ಶಾಪ. ಅಂಥ ಸಂದರ್ಭದಲ್ಲಿ ತಾಂತ್ರಿಕ ಉಪಾಯವಾಗಿ ಯಾರು ಅವನು ಸರಳವಾಗಿ ಬಗ್ಗಿಸ್ಲಿಕ್ಕೆ ಆಗೋದಿಲ್ಲ, ಅವರಿಗೆ ಈ ಥರದ ಪ್ರೇರಣೆಗಳು ಸಿಗುವಂತೆ. ನೀವು ಫೋನಲ್ಲಿ ನೋಡಿ ಅಂತ ಮೆಡಿಟೇಷನ್ ವೀಡಿಯೋಸ್ ಸಿಗ್ತವೆ. ನೀವು ಫೋನಲ್ಲಿ ನೋಡಿ ಯಾವುದು ಅನಾನುಕೂಲವನ್ನು ಉಂಟು ಮಾಡುತ್ತೆ ಆ ಜೀವಕ್ಕೆ ಅಂಥ ವಿಷಯಗಳೇ ಸಿಗ್ತವೆ. ಆ ವಿಷಯಗಳತ್ತ ಮನುಷ್ಯ ಸಾಕ್ತಾನೆ. ಆ ಟೈಮಲ್ಲಿ ಆ ಮೋಸದಿಂದ, ಆ ಕುಟಿಲತೆಯಿಂದ ತಾಂತ್ರಿಕ ಕಾರ್ಯವನ್ನು ಮಾಡ್ತಾನೆ, ಆತ್ಮಗಳನ್ನು ಚೂಬಿಟ್ಟು ಕಾರ್ಯವನ್ನು ಮಾಡ್ತಾನೆ. ಇದು ಆತ್ಮದ ಪ್ರೇರಣೆ ಬಂದು ನಿಮಗೆ ಸಮಸ್ಯೆ ಕೊಡಲಿಕ್ಕೆ ತಾಂತ್ರಿಕನ ಪಿತೂರಿ ಆಗಿರುತ್ತೆ ಇದರಲ್ಲಿ.
ಹಾಗಾಗಿ ಈ ಆತ್ಮಗಳ ಒಂದು ಕಾರ್ಯವೈಖರಿ ಎಂಬತಕ್ಕಂಥದ್ದೇನಿದೆ ಅದನ್ನು ನೀವು ನಿಮ್ಮಲ್ಲಿ ನೀವು ಪರೀಕ್ಷೆ ಮಾಡ್ಕೋಬೇಕು. ಇದನ್ನು ನಾನೇ ಸ್ವಯಂ ಆಯ್ಕೆ ಮಾಡ್ಕೊಂಡಿದ್ದೀನ, ಈ ಸಂದರ್ಭ ಸರಿ ಇದೆಯೋ, ನನ್ನ ವಿದ್ಯಾಭ್ಯಾಸದ ಸಂದರ್ಭನೋ, ನಾನು ಮದುವೆ ಆಗೋ ಸಂದರ್ಭನೋ, ಅಥವಾ ನಾನು ವ್ಯಾಪಾರ ಮಾಡೋ ಸಂದರ್ಭನೋ, ಅಥವಾ ನಾನು ಇನ್ಯಾವ್ದಾದ್ರು ಜವಾಬ್ದಾರಿಗಳನ್ನು ಒತ್ತಿದ್ದೀನ, ಅದನ್ನು ಯಾವುದೇ ಒಂದು ಜಾಬ್ ಆಗಿರ್ಬೋದು, ಧಾರ್ಮಿಕ ಕಾರ್ಯ ಆಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಕಂಡುಹಿಡಿತಕ್ಕಂಥದ್ದಾಗಿರ್ಬೋದು, ರಕ್ಷಣಾ ಕಾರ್ಯ, ಯಾವ್ಯಾವುದೋ ಕಾರ್ಯಗಳಾಗಿರ್ಬೋದು. ಆ ಸಂದರ್ಭದಲ್ಲಿ ನಾನೀಗ ಸಕ್ಷಮ ಇದ್ದೀನ ಅಂತ ಗಮನಿಸ್ಬೇಕಲ್ವ ಮನುಷ್ಯ. ಅದನ್ನು ಬಿಟ್ಟು ತದ್ವಿರುದ್ಧ ಸ್ಥಿತಿಯಲ್ಲಿ ಇದೇ ವಿಷಯಗಳಲ್ಲಿ ತೊಡ್ಕೊಂಡ್ರೆ ಆಂತರಿಕವಾಗಿ ಬದಲಾವಣೆ, ಹೊರಗಡೆಯಿಂದನೂ ದಾಳಿ ಬದಲಾವಣೆ, ಆಗ ಮನುಷ್ಯನ ಸ್ಥಿತಿ ಗೋವಿಂದ. ಇಲ್ಲಿ ಯಾವುದು ಭಕ್ತಿ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ಕುಂಡಲಿನಿ ಶಕ್ತಿ ಆಗಿರಬಹುದು, ಇವು ಮೂರು ದೊಡ್ಡ ಶಕ್ತಿ. ಯಾವುದು ಶಕ್ತಿ ಅದೇ ವೀಕ್ನೆಸ್ಸು. ಹಾಗಾಗಿ ಭಗವಂತನ ಶಕ್ತಿ, ಅದಕ್ಕೆ ಭಗವಂತನ ಹೆಸರನ್ನು ಹೇಳ್ಕೊಂಡೇನೆ ತೊಂದರೆ ಕೊಡೋದು, ಭಗವಂತನ ವಿರುದ್ಧನೇ ಕಾರ್ಯ ಮಾಡೋದು. ಅವ್ರಿಗೆ ಗೊತ್ತು ಭಕ್ತರು ಅವ್ರ ವೀಕ್ನೆಸ್ ಅಂತ. ಹಾಗಾಗಿ ಭಕ್ತರಿಗೆ ತೊಂದರೆ ಕೊಡೋದು, ಭಕ್ತರಿಗೆ ದಾಳಿ ಮಾಡೋದು, ಭಕ್ತರಿಗೆ ಹಾನಿ ಮಾಡೋದು, ಎಷ್ಟೆಷ್ಟು ಸಾಧ್ಯವಾಗುತ್ತೆ ಅಷ್ಟು ಭಕ್ತರಿಗೆ ನೋವು ಉಂಟು ಮಾಡಿ ಮಾಡಿ ಭಗವಂತನ ವಿರುದ್ಧ ನಗ್ತಾ, ಆ ಜೀವಕ್ಕೆ ತೊಂದರೆ ಕೊಡೋದು, ಅವು ನಗೋದು, ಈ ರೀತಿಯಾದಂಥ ಪರಿಸ್ಥಿತಿ ಇರುತ್ತೆ. ಇದರಲ್ಲಿ ವಿಶೇಷವಾಗಿ ಈ ತಾಂತ್ರಿಕನ ಕೈವಾಡ ಮುಖ್ಯವಾಗಿರುತ್ತೆ. ಅದರಿಂದ ಆ ಸಂದರ್ಭದಲ್ಲಿ ಏನಾಗುತ್ತೆ, ಧ್ಯಾನಾಭ್ಯಾಸವನ್ನು ಮಾಡ್ತಾ ಇದ್ರೆ ಮನುಷ್ಯನನ್ನು ಹಿಡಿದಿಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ, ದೇಹದಲ್ಲಿ ರೋಗ ರುಜಿನಗಳನ್ನು ಉಂಟು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಧ್ಯಾನ ಮಾಡ್ತಿದ್ರೆ ಆಹಾ ಏನು ಒಳ್ಳೆ ತುಂಬ ಎನರ್ಜಿ ಸಿಗ್ತಾ ಇದೆ, ಆಹಾ ಒಳ್ಳೆ ಅನುಭವಗಳು ಸಿಗ್ತಾ ಇದೆ, ನನ್ನ ಈ ಆಜ್ಞಾಚಕ್ರ ಜಾಗೃತಿ ಆಗುತ್ತೆ, ಈ ಥರ್ಡ್ I ಮೂರನೇದು ಕಣ್ಣು ತೆರ್ಕೊಳ್ಳುತ್ತೆ, ನನ್ನ ಭೂತಕಾಲ ವರ್ತಮಾನ ಕಾಲ ಎಲ್ಲ ನೋಡ್ಬೋದು, ದೂರದರ್ಶಿತ್ವ ದೂರಶ್ರವಣತ್ವ ಸಿದ್ಧಿ ಪ್ರಾಪ್ತಿ ಆಗುತ್ತೆ, ಇತರೆ ಸಿದ್ಧಿಗಳು ಪ್ರಾಪ್ತಿ ಆಗ್ತವೆ, ಹಾಗೆ ಹೀಗೆ ಅನ್ನುವ ಪ್ರೇರಣೆ ಕೊಟ್ಟು ಕೊಟ್ಟು ಆ ಮನುಷ್ಯನ ಜೀವಾತ್ಮವನ್ನು ಹಿಡಿದಿಟ್ಕೊಳ್ಳೋವರೆಗೂ ಆ ಮನುಷ್ಯನಿಂದ ಯಾವ್ಯಾವುದೋ ಆಚರಣೆ ಧ್ಯಾನಕ್ಕೆ ಸಂಬಂಧಪಟ್ಟದ್ದು ಮಾಡಿಸ್ತಾ. ಯಾವಾಗ ಒಂದು ಸಾರಿ ಕಂಟ್ರೋಲಿಗೆ ಮನುಷ್ಯ ಸಿಕ್ಬಿಟ್ಟ, ಅದರ ನಂತರದಲ್ಲಿ ಆ ಮನುಷ್ಯನಿಗೆ ನೋವಾಗಲಿಕ್ಕೆ ಶುರು. ಹೇಳ್ತಾ ಇರ್ತಾರೆ, ಎಷ್ಟು ಕಮೆಂಟ್ಗಳಿದ್ದಾವೆ ನೋಡಿ, ನಾವು ಮೊದಲು ಮೊದಲು ಧ್ಯಾನ ಮಾಡ್ತಾ ಇದ್ವಿ, ಈಗ ಧ್ಯಾನ ಮಾಡಲಿಕ್ಕೆ ಆಗೋದಿಲ್ಲ, ಒಂದು ಸ್ವಲ್ಪ ಸಮಯ ಕೂರ್ಲಿಕ್ಕೆ ಆಗೋದಿಲ್ಲ ಅಂತಾರೆ. ಇದರಿಂದ ತಾಂತ್ರಿಕನ ಕಾರ್ಯ ಪಿತೂರಿ ಇರುತ್ತೆ, ಮನುಷ್ಯನನ್ನು ಹಿಡಿಲಿಕ್ಕೆ, ಬಗ್ಗಿಸ್ಲಿಕ್ಕೆ, ಮನುಷ್ಯನನ್ನು ಹಾನಿ ಒಳಪಡಿಸ್ಲಿಕ್ಕೆ, ಮಾರಣಕ್ರಿಯೆಗಳು ಇತ್ಯಾದಿ ಮಾಡಲಿಕ್ಕೆ, ಆ ಮನುಷ್ಯನ ಜೀವನ ಹಾಳು ಮಾಡಲಿಕ್ಕೆ, ಆರ್ಥಿಕ ಚಟುವಟಿಕೆಗಳನ್ನ ಹಾಳು ಮಾಡಲಿಕ್ಕೆ, ವಿದ್ಯಾಭ್ಯಾಸ ಹಾಳು ಮಾಡಲಿಕ್ಕೆ, ವ್ಯವಹಾರ ಹಾಳು ಮಾಡಲಿಕ್ಕೆ, ಕುಟುಂಬ ಹಾಳು ಮಾಡಲಿಕ್ಕೆ, ಆ ಮನೆತನವನ್ನು ನಾಶ ಮಾಡಲಿಕ್ಕೆ, ಇಂಥ ಎಲ್ಲ ವಿಧಾನಕ್ಕೂ ಮಕ್ಕಳು ದೊಡ್ಡವರು ಯಾರನ್ನೂ ಬಿಡೋದಿಲ್ಲ. ನ್ಯಾಯ ಧರ್ಮ ಅನ್ನೋದು ಸ್ವಲ್ಪನೂ ಇಲ್ಲ, ಆ ರೀತಿಯಾಗಿ ಪಿತೂರಿ. ಅದರಲ್ಲಿ ವಿಶೇಷವಾಗಿ ಕುಂಡಲಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ಳಿಕ್ಕೆ ಹೋದ್ರಂತೆ ಆ ಸಂದರ್ಭದಲ್ಲಿ ಆ ಮನುಷ್ಯನ ಈ ಬುದ್ಧಿಯೇ ಹಾಳಾಗೋಗುತ್ತೆ. ಒಂದು ಬುದ್ಧಿಮಾಂದ್ಯತೆಯ ರೀತಿಯಾಗಿ ಮನುಷ್ಯನಿಗೆ ಮಾನಸಿಕ ಸಮಸ್ಯೆಗಳು, ಏಕೆಂದರೆ ಆ ಥರದಲ್ಲೆಲ್ಲ ಒಳಗಡೆ ಬದಲಾವಣೆ ಆಗುತ್ತೆ, ಜೀವನದಲ್ಲಿ ಬದಲಾವಣೆ ಆಗುತ್ತೆ. ಮನುಷ್ಯನ ಪಾಪ ಹಿಂದೆ ಮುಂದೆ ಏನು ಗೊತ್ತಿಲ್ಲ.
ಹಾಗಿದ್ದಾಗ ಎಷ್ಟು ಹಾನಿ ಮಾಡ್ಬೋದು ಒಬ್ಬ ತಾಂತ್ರಿಕ ಅಲ್ವಾ? ಆ ಜೀವದ ಬಗ್ಗೆ ಗೊತ್ತಿಲ್ಲ, ಆಚರಣೆ ಬಗ್ಗೆ ಗೊತ್ತಿಲ್ಲ, ಶಕ್ತಿ ಬಗ್ಗೆ ಗೊತ್ತಿಲ್ಲ, ನಡ್ಕೊಳ್ಳೋದು ಗೊತ್ತಿಲ್ಲ, ಉಳಿಸ್ಕೊಳ್ಳೋದು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ರಕ್ಷಣೆ ಗೊತ್ತಿಲ್ಲ. ಹಾಗಾಗಿ ಈ ಪೂಜೆ ಮಾಡ್ತಕ್ಕಂಥದ್ದು, ಧ್ಯಾನ ಮಾಡ್ತಕ್ಕಂಥದ್ದು, ಕುಂಡಲಿ ಶಕ್ತಿ ಜಾಗೃತಿ ಮಾಡ್ಕೊಳ್ತಕ್ಕಂಥದ್ದು, ಇದರಿಂದ ಪಿತೂರಿ ಇರುತ್ತೆ. ಆ ಥರ ಸ್ವಲ್ಪ ದಿನ ಆಗಿದ ನಂತರ ನಿಮ್ಗೇನು ಸಮಸ್ಯೆ ಆಗಿದ್ರೆ ಇದು ಅದೇ ಪಿತೂರಿಯೇ. ಹಾಗಾಗಿ ಯಾರೇ ಭಕ್ತಿ ಆಚರಣೆ ಮಾಡಿದ್ರು ಒಳ್ಳೇದಾಗುತ್ತೆ, ಧ್ಯಾನ ಮಾಡಿದ್ರು ಒಳ್ಳೇದಾಗುತ್ತೆ. ಕುಂಡಲಿ ಶಕ್ತಿ ಜಾಗೃತಿ ಮಾಡಿಕೊಂಡ್ರು ಆ ಸಮಯ ವಯಸ್ಸಿಗೆ ಅನುಗುಣವಾಗಿ ಮಾಡಬೇಕು, ಆಗಲೂ ಒಳ್ಳೇದಾಗತ್ತೆ. ಆದರೆ ಇದ್ರ ಪರಿಣಾಮ ಎಲ್ಲ ಒಳ್ಳೇದೇ, ಆದರೆ ಅದನ್ನು ದುಷ್ಪರಿಣಾಮವನ್ನಾಗಿ ಉಂಟು ಮಾಡ್ತಕ್ಕಂಥದ್ದು. ಭಗವಂತ ಶಕ್ತಿ ಹೇಗೆ, ಆ ಒಂದು ಶಕ್ತಿನೂ ಕೂಡ ನಾನು ಮೊದಲು ಉದಾಹರಣೆ ಕೊಟ್ಟಂತೆ ಅದನ್ನು ಬಳಕೆ ಮಾಡ್ಕೊಳ್ತಕ್ಕಂಥದ್ದು. ಧ್ಯಾನದಲ್ಲಿ ನಿಮಗೆ ದೇವ್ರ ದರ್ಶನ ಆಯಿತು, ಆ ಶಕ್ತಿಯ ದರ್ಶನ ಆಯಿತು, ನೀನು ಈ ಮಂತ್ರ ಹೇಳು, ಅಥವಾ ನೀನು ಹಿಂಗೆ ಧ್ಯಾನ ಮಾಡು, ನಿಂಗೆ ಆಜ್ಞಾಚಕ್ರ ತೆರ್ಕೊಂಡಿದೆ, ನಿಂಗೆಲ್ಲ ಗೊತ್ತಾಗ. ಅವೇ ಮುಂಚಿತವಾಗಿ ಏನೇನೋ ಸುಳ್ಳು ಹೇಳೋದು, ಸ್ವಪ್ನ ಬರೋಂಗೆ ಮಾಡೋದು, ಮತ್ತು ಮಾರನೇ ದಿನಕ್ಕೆ ಆ ದಿನಕ್ಕೆ ಈ ದಿನಕ್ಕೆ ಅದೇ ಘಟನೆ ನಡೆಯುವಂತೆ ಮಾಡೋದು. ಯಾಕೆಂದರೆ ಒಂದಿರೋದಿಲ್ಲ, ಅವುಗಳ ಸಂಖ್ಯೆ ಗುಂಪಿರ್ತಾವೆ, ಎಲ್ಲ ಮಾತಾಡ್ಕೊಂಡು ಪ್ಲ್ಯಾನ್ ಮಾಡಿರುತ್ತೆ. ಎಲ್ಲ ಪಂಚವಾರ್ಷಿಕ ಯೋಜನೆ ಸರ್ಕಾರದಲ್ಲಿ ಹೆಂಗಿರುತ್ತೆ, ಇವುಗಳದ್ದು ಅದೇ ರೀತಿಯಾದಂಥ ಯೋಜನೆ. ಮುಂದಿನ ವರ್ಷಕ್ಕಾಗಲಿ ಈಗಲೇ ನಿರ್ಮಾಣ ಮಾಡ್ಕೊಂಡಿರ್ತಾವೆ ಮುಂದಿನ ವರ್ಷದ ಯೋಜನೆಗಳನ್ನು. ಹಾಗೆಲ್ಲ ಇದೆಲ್ಲ ಯೋಜನೆ ಬದ್ಧದಿಂದ ಕಾರ್ಯ ನಡೀತಕ್ಕಂಥದ್ದು. ತಾಂತ್ರಿಕ ಸುಮ್ಮನೆ ಕಾರ್ಯ ಮಾಡೋದಿಲ್ಲ. ಒಂದು ಮನೆ ಹಾಳು ಮಾಡಲಿಕ್ಕೆ ಉದ್ದೇಶ ಇಟ್ಕೊಂಡಿರ್ತಾನೆ ಅವ್ನು ಸ್ವಯಂ, ಅವ್ನು ಹಾಳಾಗೋದಂತೂ ಪಾತಾಳಕ್ಕೆ ಹೋಗೋದಂತೂ ಗ್ಯಾರಂಟಿ. ಆದರೆ ಇನ್ನೊಬ್ರನ್ನ ಹಾಳು ಮಾಡಲಿಕ್ಕೆ ಯೋಜನೆ ಹಾಕ್ಕೊಂಡೇ ಮಾಡ್ತಾನೆ. ಅದನ್ನು ಒಳ್ಳೆ ಕೆಲಸಕ್ಕೆ ಮಾಡಿದ್ರೆ ಎಷ್ಟೋ ಉದ್ಧಾರ ಆಗು, ಎಷ್ಟೋ ಜನ ಉದ್ಧಾರ ಆಗೋರು, ಅವನು ಉದ್ಧಾರ ಆಗೋನು, ಇನ್ನು ಎಲ್ಲರೂ ಸಾಕಷ್ಟು ಜನ ಉದ್ಧಾರ ಆಗೋರು. ಆದರೆ ಅದು ಶಕ್ತಿನ ಹಾನಿಗೆ ಬಳಸೋದು. ಇಲ್ಲಿ ಕುಂಡಲಿ ಶಕ್ತಿ ಜಾಗೃತಿಯ ಕಾರ್ಯಕ್ಕೆ ನೀವೇನು ತೊಡಗ್ತೀರಾ, ಆ ಸಂದರ್ಭದಲ್ಲಿ ಪಿತೂರಿಗಳಿರ್ತಾ. ಇದನ್ನು ಅವಶ್ಯವಾಗಿ ಗಮನಿಸಿ. ಯಾಕೆಂತಂದ್ರೆ ಮನುಷ್ಯನನ್ನು ಭಕ್ತಿ ಎಂಬತಕ್ಕಂಥ ಶಕ್ತಿಯ ಮೂಲಕ ಅದನ್ನು ವೀಕಾಗಿ ಮಾಡಿಕೊಂಡು ಹಾನಿಗೆ ಒಳಪಡಿಸ್ಲಿಕ್ಕೆ ಸಾಧ್ಯ ಇದೆ. ಧ್ಯಾನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ದೇಹದಲ್ಲಿ ಬದಲಾವಣೆ ಆಗುತ್ತೆ, ಬುದ್ಧಿಯಲ್ಲಿ ಬದಲಾವಣೆ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಚಿತ್ರ ವಿಚಿತ್ರ ಸ್ಥಿತಿಗಳನ್ನು ನಿರ್ಮಾಣ ಮಾಡಿ ಮನುಷ್ಯನಿಗೆ ಹಾನಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಕುಂಡಲಿ ಶಕ್ತಿ ಜಾಗೃತಿ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಒಂದು ಮಗುವಿನಂತೆ ಹತ್ತಿಯನ್ನು ಬೆಣ್ಣೆ ಅಂತ ಆಗ್ಬಿಡ್ತಾನೆ ಮನುಷ್ಯ. ಆ ಟೈಮಲ್ಲಿ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳುವಾಗಿದ್ದಾಗ ಆ ದಾಳಿ ಮಾಡಿ ಮನುಷ್ಯನಿಗೆ ಸಮಸ್ಯೆ ಮಾಡ್ತಕ್ಕಂಥದ್ದು ಕೂಡ ಆಗುತ್ತೆ. ಹೀಗೆ ಇವು ತಾಂತ್ರಿಕನ ಕೈವಾಡವೇ ಹೆಚ್ಚು ಇರ್ತಕ್ಕಂಥದ್ದಿರುತ್ತೆ. ನಾನು ಮೊದಲೇ ಏನು ಹೇಳಿದೆ, ಆ ಲಕ್ಷಣಗಳು ನಿಮಗೆ ಇದ್ದಂತಹ ಪಕ್ಷದಲ್ಲಿ ಅದು ಸಕಾರಾತ್ಮಕ ಆಗಿರುತ್ತೆ. ಹಾಗಾಗಿ ನಿಶ್ಚಿಂತೆಯಿಂದ ನೀವು ಮುಂದುವರಿಬೋದು. ಆದರೂ ಪ್ರೊಟೆಕ್ಷನ್ ನೀವು ಅವಶ್ಯವಾಗಿ ಮಾಡ್ಕೋಬೇಕು ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮನೆಗೆ ಇಟ್ಕೊಳ್ಳೋದು, ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಗಳ ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ಪ್ರತಿಗೆ ತಲೆ ಪ್ರತಿಗೆ ಆತ್ಮ ಸಮಸ್ಯೆ ನಿವಾರಣೆಗೆ, ರೋಗ ರುಜಿನ ಇದ್ರೆ ನಿವಾರಣೆಗೆ, ಎರಡು ರೀತಿಯಾಗಿ ಪೌಲ್ ಇದೆ, ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ, ರೋಗ ರುಜಿನ ಇದ್ರೆ ನಿವಾರಣೆಗೆ, ಆತ್ಮ ಸಮಸ್ಯೆಯಿಂದ ಉಂಟಾಗಿರ್ತಕ್ಕಂಥದ್ದು. 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು.
ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅದರ ಪರಿಹಾರಕ್ಕೆ ಔಷಧಿ ಲಭ್ಯ ಇದೆ, ಅದರ ಪ್ರಯೋಜನ ಪಡಿಬೋದು. ಹಾಗೆ 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಹೊಟ್ಟೆಗೆ ಮದ್ದಾಕಿದ್ರಂಥ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಫೋನ್ ನಂಬರ್ ಈಗಾಗಲೇ ಹೇಳಿದೆ, ಅದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.